ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕದಾದ್ಯಂತ ಬಿ ಪಿ ಎಲ್ ಕಾರ್ಡ್ ಮತ್ತು ಅಂತ್ಯೋದಯ ಕಾರ್ಡ್ಗಳ ಯಾರ್ಯಾರಿಗೆ ಇತ್ತೋ ಅವರಿಗೆಲ್ಲ ಒಂದು ಶಾಕಿಂಗ್ ನ್ಯೂಸನ್ನು ಸರ್ಕಾರದವರು ಕೊಟ್ಟಿದ್ದಾರೆ. ಮತ್ತು gruhalakshmi ಯೋಜನೆಯ ಯಾರ್ಯಾರು ಫಲಾನುಭವಿಗಳಿದ್ರ ಮಹಿಳೆಯರಿಗೆ ಸಚಿವ ಹೆಬ್ಬಾಳ್ಕರ್ ಅವರಿಂದ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಈ ಎರಡು ವಿಷಯಗಳನ್ನು ನಾನಿಲ್ಲಿ ನಿಮಗೆ ಕಂಪ್ಲೀಟಾಗಿ ಮಾಹಿತಿನ ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡೋದ್ರಿಂದ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತೆರಡು ಲಕ್ಷದ ಅರವತ್ತ ಎರಡು ಸಾವಿರದ ನಾನ್ನೂರ ಹದಿಮೂರು ಬಿ ಪಿ ಎಲ್ ಮತ್ತು ಅಂತ್ಯೋದಯ ಅನರ್ಹ ಕಾರ್ಡ್ಗಳನ್ನು ಸರ್ಕಾರದವರೀಗ ಪತ್ತೆ ಮಾಡಿದ್ದಾರೆ. ಈ ಒಂದು ಅನರ್ಹ ಕಾರ್ಡ್ಗಳು ಏನು ಪತ್ತೆಯಾಗಿದೆ, ಅವು ಎಲ್ಲ ಕಾರ್ಡ್ಗಳನ್ನು ಎ ಪಿ ಎಲ್ಗೆ ನಾವು ಪರಿವರ್ತನೆ ಮಾಡ್ತೀವಿ ಅಂತ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಈಗ ಮಾಹಿತಿನ ಕೊಟ್ಟಿದೆ. ಈ ರೀತಿ ಪತ್ತೆಯಾದಂಥ ಅನರ್ಹ ಪಡಿತರ ಚೀಟಿಯವರಿಗೆ ದಂಡ ಕೂಡ ವಹಿಸ್ತೀವಿ ಅಂತ ಇವಾಗ ಸರ್ಕಾರದವರು ಹೇಳ್ತಾ ಇದ್ದಾರೆ. ಸುಮಾರು ಹತ್ತು ಲಕ್ಷದ ಐವತ್ತು ನಾಲ್ಕು ಸಾವಿರದ ಮುನ್ನೂರ ಅರವತ್ತೆಂಟು ಕಾರ್ಡುಗಳು ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಆದಾಯನ ಪಡ್ಕೊತಾ ಇದ್ದಾರೆ. ಅಂದರೆ ವಾರ್ಷಿಕವಾಗಿ ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಒಳಗಡೆ ಇರುವಂಥ ಕಾರ್ಡುಗಳಿಗೆ ಮಾತ್ರ ಬಿ ಪಿ ಎಲ್ ಕಾರ್ಡನ್ನು ಕೊಟ್ಟಿರ್ತಾರೆ. ಆದರೆ ಎಷ್ಟೋ ಒಂದು ಜನಗಳಿಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಅಧಿಕ ಸ್ಯಾಲ್ರಿ ಬರ್ತಾ ಇರುತ್ತಲ್ವ ವಾರ್ಷಿಕವಾಗಿ, ಅವರ ಕಾರ್ಡುಗಳು ಇವಾಗ ಪತ್ತೆಯಾಗಿದೆ ಅನ್ನೋದು ತಿಳಿಸ್ಕೊಟ್ಟಿದ್ದಾರೆ. ಮತ್ತು ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಾ ಇರೋರು ಬಿ ಪಿ ಎಲ್ ಕಾರ್ಡಲ್ಲಿ ಎಷ್ಟು ಸಿಕ್ಕಿದ್ದಾರೆ ಜನ ಅಂದರೆ ಹತ್ತು ಲಕ್ಷದ ತೊಂಬತ್ತ ಏಳು ಸಾವಿರದ ಆರುನೂರ ಇಪ್ಪತ್ತೊಂದು ಕಾರ್ಡುಗಳು ಇವಾಗ ಸಿಕ್ಕಿದೆ. ಮತ್ತು ಒಂದು ಲಕ್ಷದ ಆರು ಸಾವಿರದ ನೂರ ಐವತ್ತೆರಡು ಅಂತ್ಯೋದಯ ಕಾರ್ಡುಗಳು. ಇಷ್ಟು ಕಾರ್ಡುಗಳು ಯಾವ ರೀತಿ ಸಿಕ್ಕಿದೆ ಅಂದರೆ ಇವರು ಕೂಡ ಒಂದು ಟ್ಯಾಕ್ಸ್ನ ಪೇ ಮಾಡ್ತಾಯಿದ್ದಾರೆ ಅನ್ನೋದನ್ನು ಕಂಡುಹಿಡ್ದಿದ್ದಾರೆ ಇವಾಗ. ಈ ಒಂದು ಬಿ ಪಿ ಎಲ್ ಕಾರ್ಡ್ಗೆ ಅನರ್ಹತೆಗೆ ಏನು ಮಾನದಂಡನ ಇಟ್ಕೊಂಡು ಇವರು ಫೈಂಡ್ ಔಟ್ ಮಾಡಿದ್ದಾರೆ ಅಂದರೆ, ವಾರ್ಷಿಕವಾಗಿ ಒಂದು ಪಾಯಿಂಟ್ ಇಪ್ಪತ್ತು ಲಕ್ಷ ರೂಪಾಯಿಗಿಂತ ಹೆಚ್ಚು ಆದಾಯ ಪಡೆದಿರುವವರು, ಮನೆಯಲ್ಲಿ ಕಾರನ್ನು ಹೊಂದಿರುವವರು, ಆದಾಯ ತೆರಿಗೆ ಪಾವತಿಸುವವರು, ಏಳೂವರೆ ಎಕರೆ ಒಣ ಅಥವಾ ನೀರಾವರಿ ಭೂಮಿಯನ್ನು ಹೊಂದಿರುವವರು, ಅನುದಾನಿತ ಅಥವಾ ಅನುದಾನ ರಹಿತ ಶಾಲಾ ಕಾಲೇಜು ನೌಕರರು, ನೋಂದಾಯಿತ ಗುತ್ತಿಗೆದಾರರು, ಬಹುರಾಷ್ಟ್ರೀಯ ಕಂಪನಿ ಕೈಗಾರಿಕೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವವರು, ಸ್ವಂತಕ್ಕಾಗಿ ಒಂದು ಆಟೋ ರಿಕ್ಷಾ ಹೊರತುಪಡಿಸಿ ನೂರು ಸಿ ಸಿ ಮೇಲ್ಪಟ್ಟ ಇಂಧನ ಚಾಲಿತ ದ್ವಿಚಕ್ರ ತ್ರಿಚಕ್ರ ಕಾರು ಹೊಂದಿದವರು ಸೇರಿ ಹದಿನಾಲ್ಕು ಮಾನದಂಡಗಳನ್ನು ಮುಂದಿಟ್ಕೊಂಡು ಬಿ ಪಿ ಎಲ್ ಕಾರ್ಡ್ನ ರದ್ದು ಮಾಡುವ ಪ್ರಕ್ರಿಯೆಗೆ ಸರ್ಕಾರ ಈಗ ಮುಂದಾಗಿದೆ.
ಮತ್ತು ಈ ಒಂದು ಅನರ್ಹ ಸ ಕಾರ್ಡ್ಗಳನ್ನು ಸರ್ಕಾರದವರು ಯಾವ ರೀತಿ ಪ ಫೈಂಡ್ ಔಟ್ ಮಾಡ್ತಾರೆ ಅನ್ನೋದಕ್ಕೆ ಒಂದಷ್ಟು ಪಾಯಿಂಟ್ಸನ್ನು ಕೊಟ್ಟಿದ್ದಾರೆ ಸರ್ಕಾರದವರು. ಏನು ಅಂತ ನೋಡೋದಾದರೆ, ಬ್ಯಾಂಕ್ ಸಾಲ ಪಡೆಯಲು ಆದಾಯ ತೆರಿಗೆ ಪಾವತಿಸಿದ ದಾಖಲೆ ನೀಡಿದಾಗ, ಕುಟುಂಬದ ಸದಸ್ಯರ ಪೈಕಿ ಒಬ್ಬ ಸದಸ್ಯನ ಆದಾಯ ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಒಂದು ಆದಾಯನ ಪಡೀತಾ ಇದ್ದರೆ, ಆದಾಯ ದೃಢೀಕರಣ ಪತ್ರ ಮಾಡಿಸುವ ವೇಳೆ ಮಕ್ಕಳ ವರಮಾನವನ್ನು ನಮೂದಿಸಿದಾಗ, ಕಾರ್ಡಿನಲ್ಲಿ ಹೊಸ ಹೆಸರು ಸೇರ್ಪಡೆ ಮಾಡಿದಾಗ, ಆ ಒಂದು ಸೇರ್ಪಡೆ ಮಾಡಿದಾಗ ಹೊರ ಹೊಸ ವರಮಾನವನ್ನು ತೋರಿಸಿದಾಗ, ಕುಟುಂಬ ಗುರುತಿನ ಚೀಟಿ ಮಾಡಿಸುವ ವೇಳೆ ಸದಸ್ಯರ ಪ್ಯಾನ್ ಆಧಾರ್ ನೀಡಿದಾಗ, ಈ ಎಲ್ಲ ಒಂದು ಅನರ್ಹ ಪಟ್ಟಿಯನ್ನು ಫೈಂಡ್ ಔಟ್ ಮಾಡಿ ಸರ್ಕಾರದವರು ಇವಾಗ ಅದನ್ನು ರದ್ದು ಮಾಡಬೇಕು ಅಂತ ಮುಂದಾಗಿದೆ. ಅಂದರೆ ಸರ್ಕಾರದವರು ಏನು ಹೇಳ್ತಾ ಇದ್ದಾರೆ ಅಂದರೆ, ಈ ಒಂದು ಮಾನದಂಡಗಳನ್ನು ಇಟ್ಕೊಂಡು ಬಿ ಪಿ ಎಲ್ ಕಾರ್ಡನ್ನ ರದ್ದು ಮಾಡಿ ಅವರ ಒಂದು ಕಾರ್ಡ್ಗಳನ್ನು ಎ ಪಿ ಎಲ್ ಕಾರ್ಡಾಗಿ ಅವರು ಪರಿವರ್ತನೆ ಮಾಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಕಾರ್ಡನ್ನ ರದ್ದು ಮಾಡಲ್ಲ, ಬಿ ಪಿ ಎಲ್ಲಿಂದ ಎ ಪಿ ಎಲ್ ಕಾರ್ಡ್ಗೆ ನಾವು ಕನ್ವರ್ಟ್ ಮಾಡ್ತಾ ಇದ್ದೀವಿ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದಾರೆ. ಮತ್ತು ಏನಿವಾಗ ಹೇಳಿದ್ದಾರೆ, ಇಪ್ಪತ್ತೆರಡು ಲಕ್ಷ ಎಷ್ಟು ರದ್ದು ಮ ಎ ಪಿ ಎಲ್ ಕಾರ್ಡ್ಗೆ ಕನ್ವರ್ಟ್ ಮಾಡ್ತಾ ಇದ್ದಾರಲ್ಲ, ಅದೇ ಒಂದು ಅಂತಿಮ ಪಟ್ಟಿಯಲ್ಲ ಇನ್ನಷ್ಟು ಅನರ್ಹ ಕಾರ್ಡ್ಗಳನ್ನು ಅವರು ಫೈಂಡ್ ಔಟ್ ಮಾಡಿ ನಂತರ ಅದನ್ನು ಎ ಪಿ ಎಲ್ ಕಾರ್ಡ್ಗೆ ಕನ್ವರ್ಟ್ ಮಾಡ್ತೀವಿ ಅನ್ನೋದನ್ನು ಸಹ ಇವಾಗ ಆಹಾರ ಇಲಾಖೆ ತಿಳಿಸಿದೆ. ಇನ್ನು gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಏನು ಒಂದು ಲೇಟೆಸ್ಟ್ ಅಪ್ಡೇಟನ್ನು ಕೊಟ್ಟಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅನ್ನೋದನ್ನು ನೋಡೋದಾದರೆ, ನಿನ್ನೆ ನಡೆದಂಥ ಬೆಳಗಾವಿ ಸಭೆಯಲ್ಲಿ ಮಾಧ್ಯಮಗಳು ಕೇಳಿದಂಥ ಪ್ರಶ್ನೆಗೆ ಯಾವಾಗ ಹಣ ಜಮಾ ಆಗುತ್ತೆ ಅಂತ ಮತ್ತೆ ಒಂದು ಪ್ರಶ್ನೆನ ಕೇಳಿದಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕನ್ಫರ್ಮ್ ಆಗಿ ಹೇಳಿದ್ದಾರೆ, ನಾವು ಐದು ಸಾವಿರ ಹಣವನ್ನು ಸಹ ಡಿ ಬಿ ಟಿ ಪುಷ್ ಮಾಡಿದ್ದೀವಿ. ಸೊ ಎರಡೂವರೆ ಸಾವಿರ ಕೋಟಿ ಒಂದು ಸಲ ಹಣ ಜಮಾ ಆಗುತ್ತೆ, ಇನ್ನು ಎರಡೂವರೆ ಸಾವಿರ ಕೋಟಿ ಹಣ ಮತ್ತು ಇನ್ನೊಂದು ಸಲ ಜಮಾ ಆಗುತ್ತೆ. ಅಂದರೆ ಅಕ್ಟೋಬರ್ ಏಳರಂದು ಹನ್ನೆರಡನೇ ಕಂತಿನ ಹಣ ಜಮಾ ಆಗುತ್ತೆ. ಎರಡು ದಿನ ಬಿಟ್ಟು ಒಂಬತ್ತನೇ ತಾರೀಕಂದು ಹದಿಮೂರನೇ ಕಂತಿನ ಹಣ ಸಹ ಜಮಾ ಆಗುತ್ತೆ. ಅಂದರೆ ಜುಲೈ ಮತ್ತು ಆಗಸ್ಟ್ ತಿಂಗಳ ಹಣ ಜಮಾ ಆಗುತ್ತೆ ಅನ್ನೋದನ್ನು ಇವಾಗ ಕನ್ಫರ್ಮೇಷನ್ ಕೊಟ್ಟಿದ್ದಾರೆ. ಸೊ ದಸರಾ ಹಬ್ಬಕ್ಕೆ ನಾವು ಎಲ್ಲರೂ ಒಂದು ಖುಷಿಯಾಗಿ ಒಂದು ಹಬ್ಬನ ಆಚರಣೆ ಮಾಡಲಿ ಅಂತ ನಾವು ಈ ಒಂದು ದಸರಾ ಹಬ್ಬಕ್ಕೆ ಎರಡು ತಿಂಗಳ ಹಣನ ಎರಡೆರಡು ಹ ದಿವಸದ ಅಂತರದಲ್ಲಿ ನಾವು ಜಮಾ ಮಾಡ್ತೇವೆ ಅನ್ನೋ ಕನ್ಫರ್ಮೇಷನ್ ಇವಾಗ ಕೊಟ್ಟಿದ್ದಾರೆ. ಇದೇ ರೀತಿಯಾಗಿ ಕಳೆದ ತಿಂಗಳು ಸಹ ಗಣೇಶ ಹಬ್ಬಕ್ಕೂ ಸಹ ನಾವು ಹಣವನ್ನು ರಿಲೀಸ್ ಮಾಡ್ತೀವಿ, ಹಬ್ಬನ ಆಚರಣೆ ಮಾಡಲಿ ಅಂತ ಹೇಳಿದರು. ಆದರೆ ಹಣ ಯಾವುದೇ ಕಾರಣಕ್ಕೂ ಜಮಾ ಆಗಲಿಲ್ಲ, ಎಲ್ಲರಿಗೂ ಗೊತ್ತಿರೋ ಹಾಗೆ. ಇವಾಗ ಒಂದು ತಿಂಗಳು ಕಳೆದು ಇವಾಗ ಅಕ್ಟೋಬರ್ ಸಹ ಬಂದಿದೆ. ಇವಾಗ ಕನ್ಫರ್ಮೇಷನ್ ಕೊಟ್ಟಿದ್ದಾರೆ, ಎರಡು ದಿನ ಡೇಟನ್ನು ಕೊಟ್ಟಿದ್ದಾರೆ. ನಾವು ಹಣ ಫುಲ್ಲು ಡಿ ಬಿ ಟಿ ಮಾಡಿದ್ದೀವಿ, ಎಲ್ಲರ ಅಕೌಂಟ್ಗೆ ಜಮಾ ಆಗುತ್ತೆ, ಪ್ರತಿಯೊಬ್ಬರು ಒಂದು ಅಕೌಂಟನ್ನು ಚೆಕ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ನೋಡಬೇಕು ಎಷ್ಟು ನಿಜ ಆಗುತ್ತೆ ಇವರು ಹೇಳಿದಂಥ ಮಾತುಗಳು ಅಂತ ನಾವಿವಾಗ ಕಾದು ನೋಡಬೇಕಾಗಿದೆ ಅಷ್ಟೇ. ಏಳು ಮತ್ತು ಒಂಬತ್ತನೇ ತಾರೀಕುವರೆಗೂ ನಾವು ಕಾದ ನಂತರ ಗೊತ್ತಾಗುತ್ತೆ ಯಾವ ರೀತಿಯಾಗಿ ಇವರು ಹಣನ ಜಮಾ ಮಾಡ್ತಾರೆ, ನಿಜ ಹೇಳ್ತಿದ್ದಾರೋ ಇಲ್ವೋ, ಇಲ್ಲ ಮತ್ತೇನಾದರೂ ಒಂದು ಕಾರಣಗಳು ಹೇಳ್ತಾರೋ ಅನ್ನೋದು ಕಾದು ನೋಡಬೇಕಾಗಿದೆ. ಅಂತೂ ಒಂದು ಕನ್ಫರ್ಮೇಷನ್ನ ಕೊಟ್ಟಿದ್ದಾರೆ, ನೋಡೋಣ, ವೆಯ್ಟ್ ಮಾಡಿ ನೋಡೋಣ ಅಷ್ಟೇ.
ಬಹಳಷ್ಟು ಮಹಿಳೆಯರು ಕಳೆದ ಎರಡು ತಿಂಗಳಿಂದ ಪಾಪ ತುಂಬ ಕಷ್ಟದಿಂದ ಜೀವನ ಮಾಡೋರು ಸಹ ತುಂಬ ವೆಯ್ಟ್ ಮಾಡಿಕೊಂಡೇ ಇದ್ದಾರೆ. ನೋಡಬೇಕು, ಈ ಈ ಸಲ ಆದರೂ ಒಂದು ಹಣ ರಿಲೀಸ್ ಮಾಡಿದ್ರೆ ಎಷ್ಟೋ ಜನ ಬಡ ಮಹಿಳೆಯರಿಗೆ ತುಂಬಾ ಅನುಕೂಲ ಆಗುತ್ತೆ, ಹಬ್ಬಕ್ಕೂ ಸಹ ಅನುಕೂಲ ಆಗುತ್ತೆ. ನೋಡೋಣ ಯಾವ ರೀತಿಯಾಗಿ ಇವರು ಹಣ ಜಮಾ ಮಾಡ್ತಾರೆ ಅಂತ ನೋಡಬೇಕಾಗಿದೆ. ಎಲ್ಲರಿಗೂ ಈ ಒಂದು ಹಣ ಜಮಾ ಆದಮೇಲೆ ಖಂಡಿತವಾಗೂ ನಾನು ಅದ್ರ ಬಗ್ಗೆಯೂ ಸಹ ನಿಮಗೆ ವಿ ಅಪ್ಡೇಟನ್ನು ತಿಳಿಸ್ಕೊಡ್ತೀನಿ. ವಿಡಿಯೋ ಮಾಡಿ ಎಷ್ಟು ಜ ಯಾ ಹೇಗೆ ಹಣ ಜಮಾ ಆಗಿದೆಯೋ, ಹಣ ಜಮಾ ಆಗಿಲ್ವೋ, ಯಾವ್ಯಾವ ಜಿಲ್ಲೆಗಳಿಗೆ ಜಮಾ ಆಗಿದೆ ಅನ್ನೋ ಮಾಹಿತಿ ಎಲ್ಲ ನಾನು ನಿಮಗೆ ಕಂಪ್ಲೀಟಾಗಿ ಕೊಡ್ತೀನಿ. ಈ ನಮ್ಮ ಒಂದು ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದೇ ರೀತಿಯ ಯಾವುದೇ ಒಂದು ಗೌರ್ಮೆಂಟ್ ಸ್ಕೀಮ್ ಆಗಿರ್ಬೋದು, ಗ್ಯಾರಂಟಿ ಯೋಜನೆಗಳಾಗಿರ್ಬೋದು, ಒಂದು ಹೊಸ ಹೊಸ ಅಪ್ಡೇಟನ್ನು ನಾನು ನಮ್ಮ ಚಾನಲಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.